ಕಬ್ಬೂರ್ ಪಟ್ಟಣ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ಆರೋಪ, ಸಾರ್ವಜನಿಕರಿಂದ ಪ್ರತಿಭಟನೆ. ಚಿಕ್ಕೋಡಿ ತಾಲೂಕಿನ ಕಬ್ಬೂರ್ ಪಟ್ಟಣ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಎಂದು ಅಂಬುಪ್ರಸಾದ್ ನರೋಟೆ ನೇತೃತ್ವದಲ್ಲಿ ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿ ಚಿಕ್ಕೋಡಿ ತಹಸೀಲ್ದಾರ್ ಚಿದಂಬರ್ ಕುಲಕರ್ಣಿ ಅವರಿಗೆ ಮನವಿ ಸಲ್ಲಿಸಲಾಯಿತು.
ವ್ಯವಸ್ಥೆ ಕುರಿತು ಒಂದು ಮನವಿಯನ್ನು ತಾವು ಸಲ್ಲಿಸಿದ್ದೀರಿ. ಈ ಮನವಿಯ ಪ್ರಕಾರ, ತಮ್ಮ ಮನವಿ ಪ್ರಕಾರ ಚೀಫ್ ಆಫೀಸರ್ ಅವರು ತಮ್ಮ ಅಧಿಕಾರ ದುರುಪಯೋಗಪಡಿಸಿಕೊಂಡು ಕೆಲವು ತಾರತಮ್ಯ ಮಾಡಿದ್ದಾರೆ ಹಾಗೂ ಇನ್ನಿತರ ಉದ್ಘಾಟನಾ ಕಾಮಗಾರಿ ಬಗ್ಗೆ ಯಾವುದೇ ರೀತಿಯ ಸ್ಥಳೀಯರಿಗೆ ಒಂದು ವಿಚಾರಣೆ ನೀಡದೆ ತಿಳಿಸದೆ ಹಾಗೆ ಮಾಡುತ್ತಾರೆ ಹಾಗೂ ಅವರ ಮೇಲೆ ಕ್ರಮ ತಗೋಬೇಕಂತೇಳಿ ಆ ಒಂದು ಮನವಿ ಸಲ್ಲಿಸ್ತೀವಿ. ಈ ಮನವಿಯನ್ನು ನಾನು ಈಗಲೇ ಇಡೀ ಪಟ್ಟಣ ಪಂಚಾಯತ್ ನಗರಾಭಿವೃದ್ಧಿ ಸಚಿವರು ಇಲಾಖೆ ಇವರಿಗೆ ಕಳಿಸಿ ಇವರಿಗೆ ಮಾತಾಡಿ ಒಂದು ಕ್ರಮ ತಗೊಳ್ಳುವಂತ ಕ್ರಮವನ್ನು ತಗೊಳ್ತೇನೆ.
ನೀವು ನೋಟಿಸ್ ಕೊಡ್ರಿ, ನೋಟಿಸ್ ಕೊಟ್ಟ ಕ್ರಮ ತಗೋ ಸಾಹೇಬ್ರು, ನೋಟಿಸ್ ಕೊಟ್ಟು ಕ್ರಮ ತಗೋತಾರ ಸಾಹೇಬ್ರು.
ಪಂಚಾಯತಿ ವ್ಯವಸ್ಥೆ ನಾಗರಿಕರು ಗ್ರಾಮೀಣ ಗ್ರಾಮ ಪಂಚಾಯತಿ ಹೊಸದಾಗಿ ನಡೆಸಿಕೊಡ್ತು ಅಂತ ಹೇಳ್ತೀರಿ. ಈ ವಿಷಯವಾಗಿ ನಿಮಗೆಲ್ಲ ಗೊತ್ತಿದ್ದಾಗೆ ಇದು ನ್ಯಾಯಾಲಯದಲ್ಲಿ ಇರೋದು. ಈಗ ನಾವು ಪ್ರಪೋಸಲ್ ಕಳಿಸಿದ್ದೀವಿ, ನಗರಪುರಟಿ ಧೋಳಟಿ ನೇತೃತ್ವ ಕೊಡ್ಕೊಂಡು ಒಂದು ಪ್ರಪೋಸಲ್ ನಾವು ಗೌರ್ಮೆಂಟ್ ಕಳಿಸಿದ್ದೀವಿ. ಅವರು ನಮಗೆ ನ್ಯಾಯಾಲಯದ ಆದೇಶ ಮುಗಿದ ತನಕ ಯಾವುದೇ ಕ್ರಮ ತೆಗೆದುಕೊಳ್ಳಿ ಅಂತ ಹೇಳಿ ಒಂದು ಮೆಂಬರ್
ನೀವು ಪ್ರಪೋಸಲ್ ಕಳಿಸ್ರಿ, ನಾವು ಮತ್ತೆ ಅದನ್ನ ಓದ್ ಹಚ್ತೇವೆ. ನೀವು ಕಳಿಸ್ರಿ, ನಾವು ಅಲ್ಲಿ ಕೋರ್ಟ್ನಾಗ ನೋಡ್ಕೋತೇವೆ.
ಆಯ್ತು, ನಿಮ್ಗೆ ಕಳ್ಸ್ಕೊಂಡು
ಇವತ್ತ ನಾವು ಕಬ್ಬೂರು ಪಟ್ಟಣದಾಗ ವಿವಿಧ ಬೇಡಿಕೆಗಳನ್ನ ನಮ್ಮ ಕೆಲ್ಸಗಳಾಗಲಿ ಯಾವ ಕೆಲ್ಸಗಳು ಆಗ್ತಾ ಇಲ್ಲ. 10 ವರ್ಷ ಆತು ಇಲ್ಲಿ ಪಂಚಾಯತಿ ಇಲ್ಲಾಗೈತಿ. ಕೋರ್ಟ್ದಾಗ ನಿರ್ಣಯ ಐತಿ, ಇನ್ನೂ ನಿರ್ಣಯ ಆಗೋತು. ಅದಕ್ಕೆ ಅಧಿಕಾರಿಗಳು ತಮಗೆ ಹೆಂಗೆ ಬೇಕಂಗೆ ವ್ಯವಸ್ಥೆ ನಡೆಸಿದರು. ಸೊ ಇವತ್ತು ನಾವು ಬರ್ತೇವತ್ತ ಗೊತ್ತಾಗಿ ಚೀಫ್ ಆಫೀಸರ್ ರಜಾ ಹಾಕಿದಾರು. ಅದಕ್ಕೆ ನಾವು ಇವತ್ತು ಮುತ್ತಿಗೆ ಹಾಕಿ ಪಂಚಾಯತಿನ ಬಂದ್ ಮಾಡ್ಬೇಕಾಗೈತಿ. ಇನ್ನು ಒಂದು ಎರಡನೇದು ಏನಪ್ಪಾ ಅಂತಂದ್ರೆ, 2 ದಿವಸದಿಂದ ಒಂದು ಕಾರ್ಯಕ್ರಮ ಮಾಡಿದಾನೆ ಯಾರ ಚೀಫ್ ಆಫೀಸರ್. ಚೀಫ್ ಆಫೀಸರ್ ಏನು ಕಾರ್ಯಕ್ರಮ ಮಾಡಿದಾನಂತಂದ್ರೆ, ಅವ ತನಗೆ ಸ್ವ ಇಚ್ಛೆಯಿಂದ ತನಗೆ ಯಾರು ಬೇಕು ಅವ್ರನ್ನ ಕರೆದ ಫಂಕ್ಷನ್ ಮಾಡಿದಾನೆ. ಏನು ಪ್ರೋಟೋಕಾಲ್ ಮೇಂಟೈನ್ ಮಾಡಿಲ್ಲ. ಈ ಈ ಇದ್ರದ್ದು ನಮ್ಮ ಪಂಚಾಯತಿದ ಅಡ್ಮಿನಿಸ್ಟ್ರೇಟರ್ ಅಂದ್ರೆ ತಹಶೀಲ್ದಾರ್, ತಹಶೀಲ್ದಾರ್ನ ಕರೆದಿಲ್ಲ ಮೇನ್ ಅಂದ್ರೆ. ಅದಕ್ಕೆ ತಹಶೀಲ್ದಾರ್ ಅವ್ರ ಮೇಲೆ ಕ್ರಮ ತಗೋಬೇಕು ಮೇನ್ ಅಂದ್ರೆ. ತಹಶೀಲ್ದಾರ್ ಯಾವುದೇ ಪರಿಸ್ಥಿತಿ ಕ್ರಮ ತಗೊಳ್ತಕ್ಕ ನಾವು ಇಲ್ಲಿಂದ ಹೋಗಂಗಿಲ್ಲ.
ಇದು ಲೋಕಲ್ ನಮ್ಮ SMFC ಮತ್ತು 15th finance ಇವೆರಡೂ ನಮ್ಮ ಪಟ್ಟಣ ಪಂಚಾಯತಿ ಫಂಡುಗಳು. ಅದಕ್ಕೆ MLAನ ಮತ್ತು MPನ ಕರೆಸೋ ಅವಶ್ಯಕತೆನೇ ಬರಂಗಿಲ್ಲ. ಸ್ಥಳೀಯವಾಗಿ ಲೀಡರ್ಗಳನ್ನ ಮಾಡ್ಕೊಂಡು ಮಾಡ್ಬೇಕಾಕತಿ. ಇಲ್ಲಿವರೆಗೆ ಈ ಹೊಸ ವ್ಯವಸ್ಥೆಯನ್ನು ಮಾಡಾಕ್ತಾರೋ, ಆದ್ರೆ ಅಡ್ಮಿನಿಸ್ಟ್ರೇಟರ್ ತಹಶೀಲ್ದಾರ್ನೂ ಕರೆದಿಲ್ಲ, ತಹಶೀಲ್ದಾರ್ ಗಮನಕ್ಕೂ ತರಲ್ದ ಮಾಡಿದಾರೆ ತಿಳ್ತಾನೆ. ಇದು ಮೇನ್ ಉದ್ದೇಶ ಐತಿ ನಮ್ದು. ಅದಕ್ಕೆ ಇಲ್ಲಿ ತಹಶೀಲ್ದಾರ್ ಬರೋ ತನಕ ಈ ಜನ ಹಿಂಗೆ ಇರ್ತೈತಿ, ಮತ್ತು ಚೀಫ್ ಆಫೀಸರ್ ಬರೋ ತನಕ ನಾವು ತಹಶೀಲ್ದಾರ್ ಏನು ನಮಗೆ ನಿರ್ಣಯ ಕೊಡ್ತಾ ಅಲ್ಲಿ ತನಕ ನಾವು ಹಿಂಗೆ ಇರ್ತೇವೆ. ಮತ್ತು ಯಾವ್ದು ಒಂದು ಕೆಲಸ ಆಗಾಕ್ ತಯಾರಿಲ್ಲ, ಎಲ್ಲ ಬರೀ ಬೋಗಸ್ ಮಾಡಾಕ್ತಾರೋ, ಬೋಗಸ್ ರೊಕ್ಕ ತೆಗೆಯೋ ಸಂಬಂಧ ಮಾಡಾಕ್ತಾರೆ ಇಷ್ಟ.
ಪಟ್ಟಣದಲ್ಲಿ ಪಟ್ಟಣ ಪಂಚಾಯತ್ ರಚನೆಯಾಗಿ ಸುಮಾರು ವರ್ಷಗಳು ಕಳೆದರೂ ಕೂಡ ಇಲ್ಲಿಯವರೆಗೆ ಚುನಾವಣೆಯಾಗಿಲ್ಲ. ಸ್ಥಳೀಯ ಜನಪ್ರತಿನಿಧಿಗಳಿಲ್ಲದೆ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳೇ ಮನಬಂದಂತೆ ಅಧಿಕಾರ ನಡೆಸುತ್ತಿದ್ದಾರೆ. ಆಡಳಿತಾಧಿಕಾರಿಯಾಗಿ ತಹಸೀಲ್ದಾರರು ಇದ್ದರೂ ಕೂಡ ಅವರು ಮೇಲಿಂದ ಮೇಲೆ ಪಟ್ಟಣ ಪಂಚಾಯಿತಿಗೆ ಭೇಟಿ ನೀಡುವುದಿಲ್ಲ. ಸಾರ್ವಜನಿಕರಿಗೆ ಸಿಗಬೇಕಾದ ಹೊಲಿಗೆ ಯಂತ್ರ ಹಾಗೂ ಇತರೆ ಸವಲತ್ತುಗಳು ಉಳ್ಳವರ ಪಾಲಾಗುತ್ತಿವೆ. ಕಟ್ಟಡ ನಿರ್ಮಾಣ ಪರವಾನಗಿ ಹಾಗೂ ಮನೆ ನಿರ್ಮಾಣಕ್ಕೆ ಸಾಮಾನ್ಯ ಸಿಬ್ಬಂದಿಯಿಂದ ಹಿಡಿದು ಮುಖ್ಯಾಧಿಕಾರಿಯವರೆಗೆ ಬೇಕಾಬಿಟ್ಟಿ ಹಣ ವಸೂಲಿ ಮಾಡುತ್ತಿದ್ದಾರೆ. ರಸ್ತೆ ಹಾಗೂ ಚರಂಡಿ ನಿರ್ಮಾಣಕ್ಕೆ ಊರೆಲ್ಲ ಅಗೆದು ಕಾಮಗಾರಿ ಅರ್ಧಕ್ಕೆ ನಿಲ್ಲಿಸಿದ್ದಾರೆ. ಮಳೆಗಾಲ ಆರಂಭವಾದರೂ ಚರಂಡಿ ಸುತ್ತ ನೀರು ನಿಂತರೂ ಯಾವುದೇ ಕ್ರಮ ಕೈಗೊಂಡಿಲ್ಲ. ಗುತ್ತಿಗೆದಾರರ ಮನೆ ಮುಂದಿರುವ ಹಳೆಯ ಜಲಕುಂಭಕ್ಕೆ ಬಣ್ಣ ಬಳಿದು ಬಿಲ್ ತೆಗೆಯಲಾಗುತ್ತಿದೆ. ಸರ್ಕಾರದಿಂದ ಬಂದ ಅನುದಾನ ಅಧಿಕಾರಿಗಳ ಮನೆ ಸೇರುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಪಾಲ್ಗೊಂಡಿದ್ದರು. ಇದೇ ವೇಳೆ ಕಬ್ಬೂರ್ ಪಟ್ಟಣದ ಮೀರಾಪುರ್ ಹಟ್ಟಿ, ಚಿಕ್ಕೋಡಿ ರೋಡ್, ಬಾಗಿ ತೋಟ, ನಿಡಗುಂದಿ ತೋಟ, ಕಟಿಕಾರ್ ತೋಟ, ಕೆಂಗೇರಿಕೋಡಿ, ಗೇವಾರಿ ತೋಟ, ಕಂಡೇಕಾರ್ ತೋಟ, ನಾಗರಾಳಿ ತೋಟ, ಒಗ್ಗಣ್ಣವರ ತೋಟ ಇವುಗಳನ್ನು ಸೇರಿಸಿ ಹೊಸದಾಗಿ ಗ್ರಾಮ ಪಂಚಾಯತ್ ರಚನೆ ಮಾಡಬೇಕೆಂದು ಮನವಿ ಸಲ್ಲಿಸಿದರು. ಪಂಚ್ ನ್ಯೂಸ್ಗಾಗಿ ಕಬ್ಬೂರ್ದಿಂದ ಮಲ್ಲಿಕಾರ್ಜುನ್ ಕಿಲ್ಲೇದಾರ್.